ಹಾಯ್ ಸ್ನೇಹಿತರೆ, ನಿಮ್ಮಲ್ಲಿ ಒಂದು ವಿನಂತಿ. ನಾನು ಮಾಡುವ ವಿಡಿಯೋಗಳನ್ನು ಶೇಕಡ ತೊಂಬತ್ತೇಳು ಪಾಯಿಂಟ್ ಒಂಬತ್ತರಷ್ಟು ಸಬ್ಸ್ಕ್ರೈಬ್ ಮಾಡದೇ ಇರುವವರೇ ನೋಡುವುದರಿಂದ ವಿಡಿಯೋ ನೋಡುವುದರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತುವುದನ್ನು ಮರೆಯಬೇಡಿ.
ಮನೆಯ ಮುಖ್ಯ ದ್ವಾರದ ಬಾಗಿಲದ ಮುಂದೆ ಕೆಂಪು ಬಣ್ಣದ ಲೈಟ್ ಹಾಕುವುದರ ಅರ್ಥವೇನು? ಮನೆ ಅಂತ ಬಂದಾಗ ಅಲಂಕಾರ ಮಾಡುವುದು ಅಥವಾ ಪಕ್ಕದ ಮನೆಯವರು ಏನು ಮಾಡ್ತಾರೋ ಅದಕ್ಕಿಂತ ಅತಿಯಾಗಿ ಮಾಡುವುದು ಸಹಜವಾಗಿ ಇರುತ್ತದೆ. ಯಾಕೆಂದರೆ ಆಸೆ ಆಸೆ ಅನ್ನುವ ವಿಷಯ ಬಂದಾಗ ಆಸೆ ಪಡುವುದು ತಪ್ಪು ಅಲ್ಲ, ಅದು ಅತಿ ಆಸೆ ಆಗದಂತೆ ನೋಡಿಕೊಳ್ಳುವುದೇ ಇರುವುದೇ ತಪ್ಪು. ವಿಷಯಕ್ಕೆ ಬಂದರೆ ಮನೆಯ ಮುಖ್ಯ ದ್ವಾರದ ಮೇಲೆ ಚಿಕ್ಕ ಕೆಂಪು ಬಣ್ಣದ ಲೈಟ್ ಹಾಕ್ತಾರೆ. ಇದು ಏನಕ್ಕೆ ಅಂದರೆ ಮನೆಯಲ್ಲಿ ಅಭಿವೃದ್ಧಿ, ಧನಲಾಭ, ಶತ್ರು ನಿರ್ನಾಮ, ಹಣದ ಕೊರತೆ ಸಲುವಾಗಿ. ಆದರೆ ಇಲ್ಲಿ ನಾವು ಅರ್ಥ ಮಾಡಿಕೊಳ್ಳಬೇಕಿರುವುದು ಬೇರೆ ಇರುತ್ತದೆ. ಅದು ಏನಪ್ಪಾ ಅಂದರೆ ಸೂರ್ಯಗ್ರಹ ಪಾಸಿಟಿವ್, ಆದರೆ ಮಂಗಳ ಅಥವಾ ಕುಜ ಗ್ರಹ ನೆಗೆಟಿವ್ ಅಂತ ಕರಿತೀವಿ. ಸೂರ್ಯ ನೋಡಲು ಕೆಂಪಾಗಿ ಕಂಡರೂ ಅದು ಕೆಂಪು ಆಗಿರುವುದಿಲ್ಲ, ಅದು ಕೇಸರಿ ಬಣ್ಣ ಆಗಿರುತ್ತದೆ. ಈ ಕೆಂಪು ಬಣ್ಣ ಯಾವ ಗ್ರಹದು ಅಂದರೆ ಮಂಗಳ ಅಥವಾ ಕುಜ ಗ್ರಹದು ಅಂತ ಆಗಿರುತ್ತದೆ. ವಿಷಯಕ್ಕೆ ಬಂದರೆ ಹೌದು, ಯಾರ ಮನೆ ಮುಂದೆ ಕೆಂಪು ಬಣ್ಣದ ಲೈಟ್ ಹಾಕಿರ್ತಾರೋ ಅವರಿಗೆ ಏನಾದರೂ ಕುಜದೋಷ ಅಥವಾ ಶಾಪ ಇದ್ದರೆ ಅಥವಾ ಆ ದಿಕ್ಕು ದಕ್ಷಿಣ ದಿಕ್ಕು ಆಗಿದ್ದರೆ ಅವರ ಮನೆಯಲ್ಲಿ ಪದೇ ಪದೇ ಜಗಳ, ಹಣದ ಕೊರತೆ, ಮಾರಾಮಾರಿ, ಅಕ್ಕ ತಂಗಂದಿರ ಜಗಳ, ಸಂಸಾರದಲ್ಲಿ ಕೊರತೆ ಅಥವಾ ಸಮಸ್ಯೆಗಳು, ಕಿರಿಕಿರಿಗಳು, ಒತ್ತಡಗಳು, ರಕ್ತಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು, ಅಪಘಾತಗಳು ಇತ್ಯಾದಿಗಳು ವಿಪರೀತ ಇರುತ್ತದೆ. ಅಕಸ್ಮಾತ್ ಇವರ ಮನೆಯವರಿಗೂ ಏನಾದರೂ ಕುಜದೋಷ ಅಥವಾ ಶಾಪ ಇಲ್ಲ ಅಂದಾಗ ಇವರಿಗೆ ಧನಲಾಭ ಇರುತ್ತದೆ. ಅದು ಹಾರಾಟ ಹೋರಾಟ ಮಾಡೋರಿಂದ ಅಥವಾ ಲೇವಾದೇವಿ ಮಾಡುವುದರಿಂದ ಇಷ್ಟು ಬಿಟ್ಟರೆ ಬೇರೆ ಏನೂ ಇರುವುದಿಲ್ಲ. ಪ್ರೀತಿಯಿಂದ ಧನ್ಯವಾದಗಳು, ನಮಸ್ಕಾರ.
ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು ಮಾಹಿತಿಗಳು ತಿಳಿಯಬೇಕಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು, ನಮಸ್ಕಾರ.